ಮಹೇಂದ್ರ ತಮ್ಮಣ್ಣನವರ ಶಾಸಕರಿಂದ ವಿಶ್ವ ಪರಿಸರ ದಿನಾಚರಣೆ ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರು ಆದ ಮಹೇಂದ್ರ ತಮ್ಮಣ್ಣವರ್ ಅಳಗವಾಡಿ ಮತ್ತು ಹಾರುಗೇರಿ ಮಧ್ಯದಲ್ಲಿ ಇರುವ ಬೀರಪ್ಪನ ಮಡ್ಡಿಯಲ್ಲಿ ಕರ್ನಾಟಕ ಸರ್ಕಾರ, ಕರ್ನಾಟಕ ಅರಣ್ಯ ಇಲಾಖೆ, ಸಾಮಾಜಿಕ ಅರಣ್ಯ ವಲಯ ಬೆಳಗಾವಿ, ಸಾಮಾಜಿಕ ಅರಣ್ಯ ವಲಯ ರಾಯಭಾಗ ಇವುಗಳ ಸಂಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ಪರಿಸರ ದಿನಾಚರಣೆ ಮಾನ್ಯ ಶಾಸಕರು ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಯಭಾಗ ತಾಲೂಕಿನ ಅರಣ್ಯ ಇಲಾಖೆ ವತಿಯಿಂದ ತಾಲೂಕಿನ ನಿಡಗುಂದಿಯಿಂದ ಹಾರುಗೇರಿ ಸುಮಾರು ಒಂಬತ್ತು ಕಿಲೋಮೀಟರ್ದಲ್ಲಿ ಎರಡು ಸಾವಿರದ ಏಳ್ನೂರ ಸಸಿಗಳನ್ನು ನೆಡುವ ಉದ್ದೇಶ ಇಟ್ಟುಕೊಂಡಿದ್ದಾರೆ ಎಂದು ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಸಾಮಾಜಿಕ ಅರಣ್ಯ ವಲಯ ರಾಯಭಾಗದ ಡಿ ಶಿವಕುಮಾರ್ ವಲಯ ಅರಣ್ಯಾಧಿಕಾರಿಗಳು, ಎಂಬಿ ಚೌಗಲ ಉಪ ವಲಯ ಅರಣ್ಯಾಧಿಕಾರಿಗಳು, ಪಾಂಡುರಂಗ ರಜಪೂತ್ ಉಪ ವಲಯ ಅರಣ್ಯಾಧಿಕಾರಿಗಳು, ಮಹದೇವ್ ಸಡ್ಡಿ ಗಸ್ತು ಅರಣ್ಯ ಪಾಲಕ, ಮುತ್ತಪ್ಪ ರಾಜಪುರೆ ಗಸ್ತು ಅರಣ್ಯ ಪಾಲಕ, ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಅಧ್ಯಕ್ಷರು ಆಗಿರುವಂತಹ ಪ್ರದೀಪ್ ಹಾಲ್ಗುಣಿ, ಭೀಮು ಚೌಗಲ. ಇದೇ ಸಂದರ್ಭದಲ್ಲಿ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.